ಏನಾಯ್ತು, ಚೈನ್ ಎಲ್ಲ ಚೆನ್ನಾಗೇ ಇಲ್ವಲ್ಲೋ, ಮೇಂಟೈನ್ ಮಾಡಿಲ್ಲ, ಹಂಗೆ ಇಟ್ಟಿದ್ದಾರೆ.
ಇದು ಅವನು ನಾವು ಮೊನ್ನೆ ಇದಕ್ಕೆ ಹೋಗಿದ್ದ ಬಿ ಟಿ ಎಂ ಲೇಔಟಿಗೆ. ನಾವು ಕೇಳಿದ್ವಿ ಇದು ಏನು ಆಗಲ್ವೇನೋ ಅಂತ, ಅವ್ನು ಸುಮ್ಮನೆ ಹಿಂಗೆ ಬೆಂಡ್ ಮಾಡ್ತು ಅಂತ.
ಹಾಂ, ಕುತ್ಕೋ ಗುರಲ್ಯಾ. ಓಕೆ,
ನಿಧಾನಕ್ಕೆ ಹೋಗಪ್ಪ,
ಊ ನೈಸಾ. ಯಾಕೆ ಕುತ್ಕೊಳಕ್ಕಾಗ್ತಾ ಇಲ್ವಾ?
ಸ್ಪೀಡಾಗಿ ಹೊಡಿಬೇಡ, ಕುತ್ಕೊಳ್ಳೋಕ್ಕಲ್ಲ, ಹಿಂದೆಗಡೆ ಸಪೋರ್ಟ್ ಇಲ್ಲ.
ಹೌದಾ? ಏ ಇದೆ ನೋಡು.
ಇದೇ ಗೊತ್ತು, ಯಾರು ಹೋಗ್ಬಿಡ್ತೀವಿ ಹಿಂದೆ ಬ್ಯಾಕ್ ಕೊಟ್ಬಿಡ್ತೇನೆ ನಿಂದು.
ಸೊ ಹಾಯ್, ಹಲೋ, ನಮಸ್ಕಾರ. ಇವಾಗ ಟೆಸ್ಟ್ ರೈಡ್ ನಡೀತಾ ಇದೆ. ಜಸ್ಟ್ ಟೆಸ್ಟ್ ರೈಡಿಗೆ ಮಾತ್ರ ತಗೊಂಡು ಬಂದಿದ್ದೀನಿ, ರಿವ್ಯೂಗೆ ಏನು ಮಾಡ್ತಾ ಇಲ್ಲ. ಓಕೆ, ಬ್ರಾ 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 ಚಿತ್ತಾಲ್ ಪತಾಲ್. ಹೂಯ್ ಸಹಿ ಕಣ.
ಹಿಂದೆ ಕುತ್ಕೊಂಡವ್ರು ಅಷ್ಟೇ
ಏ ಚೆನ್ನಾಗಿದೆ ಕಣ, ಒಳ್ಳೆ ಪಿಕಪ್, ಮಸ್ತಾಗಿದೆ.
ಚೆನ್ನಾಗಿದೆ. ಪಿಕಪ್ ಮಾತ್ರ ಸಕ್ಕತ್ತಾಗಿದೆ. ಒಂದು ನಿಮಿಷ ಬ್ಯಾಕ್ ಕೊಟ್ಬಿಡು ನ್ಯೂಟ್ರಲ್ನಲ್ಲಿ ಹಾಕಿ.
ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ, ಓಕೆನಾ?
ನಿನಗೆ ಹಿಡ್ಕೊಂಡು
ಸೊ ಗುರೆಲ್ಲ ಟೆಸ್ಟ್ ರೈಡ್. ಓ ಸೈಕಿದೆ ಕಣ ಮಾತ್ರ. ಸಕ್ಕತ್ತಾಗಿದೆ ಕಣಲು.
ಹಿಂದೆಗಡೆ ಕುತ್ಕೊಂಡು ಅಷ್ಟೇ ಆರೋಗ್ಬಿಡ್ತಾನೋ. ಸಪೋರ್ಟ್ ಕ್ಲೀನಲ್ಲಿ ಇರ್ಲಿಲ್ಲ ಅಂದ್ರೆ ನಿಜವಾಗ್ಲು.
ಹಾ, ಒಳ್ಳೆ ಗಾಡಿ ಮಾತ್ರ ಸಕ್ಕತ್ತಾಗಿದೆ. ಅನ್ಕೊಂಡಿರಲಿಲ್ಲ ಬಿಡು ಈ ಥರ ಇರುತ್ತೆ ಅಂತ. ಹೇಳ್ತಾ ಇದ್ರಲ್ಲ ಪಿಕಪ್ ಸಕ್ಕತ್ತಾಗಿದೆ ಅಂತ, ಬಟ್ ಇವಾಗ ಗೊತ್ತಾಗ್ತಾ ಇದೆ. ತುಂಬ ರಶ್ ಆಯ್ತು ವೆಹಿಕಲ್ಸು.
ಹಾ ಹಾ ನೀನು ಸುಮ್ಮನೆ ಎಕ್ಸಸೈಸ್ ಕೊಟ್ರೆ ಹಿಂದೆ ಹೋಗ್ತಿದ್ದೀನಿ ನಾನು.
ಪುಲ್ಲಿಂಗ್ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಫೋರ್ತ್ ಗೇರಲ್ಲೂ ಆರಾಮಾಗಿ ಹೋಗ್ತಾ ಇದೆ. ಓ ನೈಸ್ ಬ್ರೋ, ಚಿಂದಿ ಚಿಂದಿ ಇದೆ. ಸೊ ಸೀಟಿಂಗ್ ಎಲ್ಲ ಕಂಫರ್ಟಬಲ್ ಆಗಿದೆ. ಹಿಂದೆಗಡೆ ಒಬ್ಬ ಕುತ್ಕೊಂಡಿದ್ದಾನೆ ಪಿಲಿಯನ್ನಲ್ಲಿ. ಓ ಸೆಕ್ಸಿ ಸಖತ್ತಾಗಿ ಓಡಿಸ್ಬೋದು ಮಾತ್ರ. ನೀವು ಕರೆಕ್ಟ್ ಆ್ಯಕ್ಚುಲಿ ಹಿಮಾಲಯನ್ ಓಡಿಸ್ಬಿಟ್ಟು ಇದನ್ನ ತಗೊಂತೀನಿ ಅಂತ ಬಂದರೆ ಆಬ್ವಿಯಸ್ ನೀವು ಇದನ್ನೇ ತಗೋತೀರಾ. ಎರಡಕ್ಕೂ ಕಂಪೇರ್ ಮಾಡಿ ತಗೊಳ್ಳೋದಾದ್ರೆ ಎಕ್ಸಾಸ್ಟ್ ಸೌಂಡು ಕೂಡ ಅದೇ ರೀತಿಯಾಗಿ ಇಂಜಿನ್ ಸೌಂಡ್ ಇದೆ, ಆರಾಮ್ಸೆ ಫೀಲ್ ಆಗತ್ತೆ ಓಡಿಸ್ತಾ ಇರೋದು. ಟ್ಯಾಂಕು ನಮ್ಮ ಥೈಸ್ ಪ್ಯಾಡಿಂಗ್ ಕೂಡ ಸಖತ್ತಾಗಿದೆ, ಎಲ್ಲೂ ಗ್ರಿಪ್ಪು ಅಷ್ಟು ಬೇರೆ ಅಂತ ಅನ್ಸಲ್ಲ. ಸ್ವಲ್ಪ ಇಂಜಿನ್ ಹೀಟ್ ಅನ್ಸುತ್ತೆ, ಅಷ್ಟು ಬೇಕಾಗಲ್ಲ, ಖಾಲಿ ಹೊಡಿತಾ ಇದೆ.
ಈಸಿ ಈಸಿ, ಕಣ್ಣು ಮುಚ್ಕೊಂಡು ಈ ಗಾಡಿ ತೊಗೊಂಡ್ಬಿಟ್ರಪ್ಪ. ಯಾರು ತೊಗೋಬೇಕಂತ ಇದ್ದೀರಾ ಅದನ್ನ ಆರಾಮಾಗಿ ತೊಗೊಂಡ್ಬಿಡ್ಬೋದು. ಇಂಜಿನ್ ಹಿಮಾಲಯ ಅಂತ ಇಂಜಿನ್ ಇರೋದ್ರಿಂದ ಸೊ ಡಿಫ್ರೆನ್ಸ್ ಏನಿಲ್ಲ. ಸೊ ನಾವು ಈಗ ಇದ್ರದ್ದು ಸ್ಪೆಸಿಫಿಕೇಷನ್ಸ್ ಎಲ್ಲ ಹೇಳ್ಬೇಕು ಅಂದರೆ ಅದಕ್ಕೊಂದು ರಿವ್ಯೂ ಮಾಡೋಣ. ಅಷ್ಟು ಬೇಗ ಡಾರ್ಕ್ ಆಗೋಯ್ತು. ಹ್ಞೂ ಕಣ, ಆಟೋ ಇದೆ. ವಾ, ನೈಸ್ ಬ್ರೋ, ನೈಸ್. <laughs> ಓ, ಲೀನಿಂಗ್ ಮಾತ್ರ ಒಳ್ಳೆ ಇದೆ, ಒಳ್ಳೆ ಲೀನ್ ಮಾಡ್ಬೋದು. ಉಯ್, ಏನು ಬ್ರೇಕಿಂಗ್ ಸೆಕ್ಸಿ ಇದೆ ಕಣೋ, ಬ್ರೇಕಿಂಗ್ ಸಖತ್ತಾಗಿದೆ, ಸಕ್ಕತ್ತಾಗಿ ಓಡಿಸ್ಬೋದು ಮಾತ್ರ ಗಾಡಿ, ಸೈಕಾಗಿದೆ. ಓ ಚಿಂದಿ ಚಿಂದಿ, ಏ ಒಳ್ಳೆ ಫೀಲ್ ಕೊಡ್ತಾ ಇದೆ ಮಾತ್ರ ಬೈಕು, ನುಗ್ಸೋದಕ್ಕಾಗ್ಲಿ ಸಕ್ಕತ್ತಾಗಿದೆ. ಏನ್ ಸಖತ್ತಾಗಿದೆ ಗುರು. ಓ ಚಿಂದಿ ಚಿಂದಿ. ರೈಡಿಂಗ್ ಪೊಸಿಷನಿಂದ ಹಿಡಿದು ಎಲ್ಲ ಕಂಫರ್ಟಬಲ್ ಆಗಿದೆ. ಬಟ್ ಏನೋ ಇದೊಂಥರ ಹೊಸ ಗಾಡಿ, ಏನೋ ಬೇರೆ ಗಾಡಿಗಳು ಕುತ್ಕೊಂಡ್ಬಿಟ್ಟು ಕೂತ್ಕೊಂಡ್ರೆ ಫ್ರೆಂಡ್ಸ್ ಗೊತ್ತಾಗತ್ತೆ. ನೀನು ಓಡಿಸ್ತೀನಾ?
ಇಲ್ಲ ಇಲ್ಲ, ಒಂದು ರೌಂಡ್ ಹೋಗ್ಬರ್ತೀನಿ ತಗೋ ನಾನು.
ಏಕೆ? ಹಾಂ, ಒಬ್ಬನೇ ಬರ್ತೀಯಾ?
ಯೂಟರ್ನಲ್ಲಿ ಹೊಡೆದು ಬಂದು.
ಹುಷಾರು. ಸೊ ಟೆಸ್ಟ್ ರೈಡ್ ಒಂದ್ಸಲ ಹೋಗಿ ಬಂದಿದೆ, ಇವಾಗ ಇನ್ನೊಬ್ಬ ನಮ್ಮ ಹುಡುಗ ಹೋಗಿ ಬರ್ತಾನೆ. ಚೆನ್ನಾಗಿದೆ ಗುರು ಗಾಡಿ, ಸೈಕಾಗಿದೆ. ಅದೊಂದು ಸಲ ಫುಲ್ ರಿವ್ಯೂ ಮಾಡಿದ್ರೆ ಗೊತ್ತಾಗತ್ತೆ. ಓಕೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.
I want to reach one million likes. So please sarapa sapara sarapakara sarapakara sarapaka sarapakara sarapakara. Okay, thank you.